ಭಾರೀ ಕುತೂಹಲ ಕೆರಳಿಸಿದ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಮಿತಿಯ ಕಾರ್ಯಕಾರಿ ಮಂಡಳಿ ಅವಿಶ್ವಾಸ ನಿರ್ಣಯ ಸಭೆ ರಾಜಕೀಯ ಮೇಲಾಟಕ್ಕೆ ಸಾಕ್ಷಿಯಾಗಿದೆ. ಅಶೋಕ್ ಹಾರನಹಳ್ಳಿ ಬಣದಲ್ಲಿ ಗುರುತಿಸಿಕೊಂಡ 13 ಜನರು ನೂತನ ಅಧ್ಯಕ್ಷರಾಗಿ ಗುರುದೇವ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಇದನ್ನ ಒಪ್ಪದ RT Dyavegowda ಹಾಗೂ ಜಗದೀಶ್ ಬಣದ 11 ಸದಸ್ಯರು ಹಾಲಿ ಅಧ್ಯಕ್ಷ ದ್ಯಾವೇಗೌಡ ಅವರನ್ನೇ ಮುಂದುವರಿಸಲು ತೀರ್ಮಾನಿಸಿದೆ. ಈ ವಿಚಾರವಾಗಿ ಮಾತನಾಡಿದ ಅಶೋಕ್ ಹಾರನಹಳ್ಳಿ, ಇಂದು ನಡೆದ ಎಂಸಿಸಿ ಕಾಲೇಜು ಚುನಾವಣೆಯಲ್ಲಿ ಅವಿಶ್ವಾಸ ನಿರ್ಣಯ ಮಂಡನೆಯಲ್ಲಿ ಗುರುದೇವ್ ಅವರನ್ನ ಅಧ್ಯಕ್ಷರನ್ನಾಗಿ, GT Kumar ಅವರನ್ನ ಕಾರ್ಯದರ್ಶಿಯಾಗಿ ಹಾಗೂ ಶ್ರೀಧರ್ ಖಜಾಂಚಿಯಾಗಿ ನೇಮಕಾತಿ ಮಾಡಿದ್ದೇವೆ. ಬಹುಮತದಿಂದ ಎಲ್ಲರನ್ನ ಆಯ್ಕೆ ಮಾಡಿದ್ದೇವೆ. ಇಷ್ಟೆಲ್ಲ ಬಹುಮತ ಇದ್ದರೂ ಕೂಡ ನಾವು ಅಧಿಕಾರ ಬಿಟ್ಟುಕೊಡುವುದಿಲ್ಲ, ಸಸ್ಪೆಂಡ್ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಕಾದರೂ ಕಾರ್ಯಕಾರಿ ಸಮಿತಿ ತೆಗೆದುಕೊಳ್ಳಬೇಕು. ನಮ್ಮ ಸಭೆಯಲ್ಲಿ 13 ಜನ ಸೇರಿಕೊಂಡು ಯಾವುದೇ ಸಸ್ಪೆಂಡ್ ಮಾಡುವ ಅಧಿಕಾರ ನಿಮಗೆ ಇಲ್ಲ ಎಂದರೂ ಕೂಡ ಸರಿಯಾದ ರೀತಿಯಲ್ಲಿ ಸಭೆ ಮಾಡದೆ, ನಮಗೂ ಕೂಡ ಮಾತನಾಡಲು ಅವಕಾಶ ಕೊಡದೆ ಅವರಿಗೆ ಬೇಕಾದ ವಿಷಯವನ್ನ ಬರೆದುಕೊಂಡು ಹೋದರು. ನಂತರ ನಾವು 24 ಜನರಲ್ಲಿ 13 ಜನರ ಅವಿಶ್ವಾಸ ನಿರ್ಣಯ ಮಾಡಿದ್ದೇವೆ. ಅವರಿಗೆ ಅಧಿಕಾರದಲ್ಲಿ ಮುಂದುವರೆಯಲು ಅವಕಾಶ ಇಲ್ಲ ಎಂದರು.
ಅಧ್ಯಕ್ಷರು ನೀವು ಅವಿಶ್ವಾಸ ವ್ಯಕ್ತಪಡಿಸೋಕೆ ಸಾಧ್ಯವೇ ಇಲ್ಲ, ಆ ರೀತಿಯನ್ನು ಒಪ್ಕೊಳ್ಳಲ್ಲ ಅಂತ ಹೇಳಿದ್ರು. ಅವ್ರು ಒಪ್ಕೊಳ್ಳದಲ್ಲೇ ಇದ್ರೂ ಸಹ ನಾವು 13 ಜನ ಒಟ್ಟಿಗೆ ಸೇರಿಕೊಂಡು ನಾವು ಅವಿಶ್ವಾಸ ನಿರ್ಣಯವನ್ನು ನಾವು ಅದರಲ್ಲಿ ಪಾಸಾಯಿತು. ಅವಿಶ್ವಾಸ ನಿರ್ಣಯ ಆದ ನಂತರ ಸಭೆಯನ್ನು ಮುಂದುವರಿಸಿ ಶ್ರೀ ಗುರುದೇವ್ ಅವರನ್ನು ಅಧ್ಯಕ್ಷರಾಗಿ, GT Kumar ಅವರನ್ನ ಕಾರ್ಯದರ್ಶಿಯಾಗಿ, ಶ್ರೀಧರ್ ಅವ್ರನ್ನ ಟ್ರೆಷರರ್ ಆಗಿ ನಾವು ನೇಮಕಾತಿ ಮಾಡಿದ್ವಿ. ಇಷ್ಟೆಲ್ಲ ಬಹುಮತ ಇದ್ದರೂ ಸಹ ಅವರು ನಾವು ಅಧಿಕಾರ ಬಿಟ್ಕೊಡೋದಿಲ್ಲ, ಬೇಕಾದರೂ ಕೋರ್ಟ್ ಆದೇಶ ತನ್ನಿ ಅಂತ ಈ ರೀತಿಯಾಗಿ ಮಾತಾಡಿದ್ರು. ಆಮೇಲೆ ಕೆಲವರು 3 ಜನ ನಾವು ಸಸ್ಪೆಂಡ್ ಮಾಡ್ಬಿಡ್ತೀವಿ ಹಾಗೆ ಹೀಗೆ ಅಂತ ಹೇಳಿದ್ರು. ನಾವು ಹೇಳಿದ್ರೆ ಸಸ್ಪೆಂಡ್ ಮಾಡೋ ಅಧಿಕಾರ ನಿಮಗಿಲ್ಲ, ಯಾವುದೇ ನಿರ್ಣಯ ತಗೋಬೇಕಾದ್ರೂ ಕಾರ್ಯಕಾರಿ ಸಮಿತಿಯೇ ತಗೋಬೇಕು. ನಮ್ಮ ಸಭೆಯಲ್ಲಿ 13 ಜನ ಸೇರಿಕೊಂಡು ನಿಮ್ದು ಯಾವುದೇ ಸಸ್ಪೆಂಡ್ ಮಾಡೋ ಅಧಿಕಾರ ಇಲ್ಲ ಅಂತ ಆಗಲೇ ನಿರ್ಣಯ ಮಾಡಿದ್ದೀವಿ ಅಂತ ಹೇಳಿದ್ರು ಸಹ ಸರಿಯಾದಂಥ ರೀತಿಯಲ್ಲಿ ಸಭೆ ಮಾಡದಲೆ, ನಾವು ಹೇಳಿದಂಥ ಮಾತಾಡೋದಕ್ಕೂ ಅವಕಾಶ ಕೊಡದಲೆ ಅವ್ರಿಗೆ ಬೇಕಾದಂಥ ವಿಷಯವನ್ನು ಬರ್ಕೊಂಡು ಹೋದ್ರು. ನಂತರ ನಾವು ನಿರ್ಣಯವನ್ನು ಮಾಡಿ ಇವತ್ತಿನ ದಿನ ಅವಿಶ್ವಾಸ ನಿರ್ಣಯ ಜಾರಿಯಾಗಿದೆ. ಅವ್ರಿಗೆ ಅಧಿಕಾರದಲ್ಲಿ ಮುಂದುವರಿಯಕ್ಕೆ ಅವಕಾಶವಿಲ್ಲ. ನೂತನವಾಗಿ ಗುರುದೇವ್ ಅವರ ಅಧ್ಯಕ್ಷರಾಗಿ GT Kumar Sridhar ಅವರು ಅವರ ಅಧಿಕಾರವನ್ನು ವಹಿಸ್ಕೊಳ್ಳೋಕ್ಕೆ ಎಲ್ಲ ಒಂದು ಅವಕಾಶ, ಅಧಿಕಾರ, ಅವಶ್ಯಕತೆಯೂ ಸಹ ಇದೆ ಅಂತ ಹೇಳಿ ಈ ದಿನ ನಿರ್ಧಾರ ಆಗಿದೆ. ಹಾಗಾಗಿ ಅವರು ಬಹುಮತದ ನಿರ್ಧಾರದಂತೆ ಯಾವುದೋ ಒಂದು ದಿನ ಆದಂಥ ಯಾವುದೋ ಒಂದು ಬಾಡಿಗೆ ಕೊಟ್ಟಿದ್ದು, ಯಾವುದೋ ಉದಾಹರಣೆಗೆ ಅವರು ಸಸ್ಪೆಂಡ್ ಮಾಡಿರೋ ಕಾರಣ ಅನ್ನೋದು ಬಹಳ ಹಾಸ್ಯಾಸ್ಪದವಾಗಿದೆ. ಯಾವತ್ತೂ 25 ವರ್ಷದ ಹಿಂದೆ ಚಂದ್ರೇಗೌಡರು ಲಾಯರ್ ಆಫೀಸ್ ಮಾಡ್ತಾ ಇದ್ರು. ಅವ್ರ ನಿಧನದಿಂದ ಡಾಕ್ಟರ್ ಅರವಿಂದ್ ಅವರಿಗೆ ಬೈ ಸಕ್ಸೆಷನ್ ಬಂದಿದೆ. ಅದಕ್ಕೆ ನೀವು ಫಲಾನುಭವಿ ಅಂತ ಹೇಳಿ ಸಸ್ಪೆಂಡ್ ಮಾಡಿದ್ರೆ ಮುಂದಿನ ಚುನಾವಣೆಯಲ್ಲಿ ಏನಾದ್ರು ಆಕ್ಷೇಪಣೆ ಎತ್ತಿದ್ರೆ ಎತ್ತಲಿಲ್ಲ. ಇದೇ ರೀತಿ ಶ್ರೀಧರ್ ಅವರು ಅವ್ರ ತಂದೆ ಕಾಲದಿಂದ ಚಾರ್ಟರ್ಡ್ ಆಡಿಟರ್ ಕೆಲಸವನ್ನು ಮಾಡ್ಕೋಬೇಕು. ಹೀಗೆ ಕ್ಷುಲ್ಲಕ ಕಾರಣದಿಂದ ಕೇವಲ ಆ ಒಂದು ಅವಿಶ್ವಾಸ ನಿರ್ಣಯದಿಂದ ತಪ್ಪಿಸ್ಕೋಬೇಕು ಅನ್ನೋ ದೃಷ್ಟಿಯಲ್ಲಿ ಕೆಲವ್ರನ್ನ ಸಸ್ಪೆಂಡ್ ಮಾಡಿ ಬಚಾವಾಗೋ ಪ್ರಯತ್ನ ಮಾಡಿದ್ರು. ಬಚಾವಾಗೋಕೆ ಅವಕಾಶ ಆಗಲಿಲ್ಲ, ಅವಿಶ್ವಾಸ ಮಂಡನೆ ಆಯಿತು. ಅವರು ಯಾವುದೇ ಅಧಿಕಾರವನ್ನ ಅತ್ಯಂತ ಗೌರವದಿಂದ ಬಿಟ್ಟುಕೊಟ್ಟು ಮುಂದಿನ ಪದಾಧಿಕಾರಿಗಳಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಅವ್ರಿಗೂ ಸಹ ಮನವಿಯನ್ನ ಮಾಡಿದ್ದೀವಿ.
ಈಗ ಬಹುಮತ ನಿಮ್ಮ ಕಡೆ ಜಾಸ್ತಿ.
ಬಹುಮತ ನಮ್ಮಲ್ಲಿ ಈಗಾಗಲೇ ಒಟ್ಟು 24 ಜನ ಸದಸ್ಯರು, 13 ಜನ ಸದಸ್ಯರು, 11 ಜನ ಅವ್ರ ಕಡೆ ಇದ್ದಾರೆ, 13 ಜನ ನಮ್ಮ ಕಡೆ ಇದ್ದಾರೆ. ಅದರಿಂದ ಬಹುಮತ ನಮಗಿರೋದ್ರಿಂದ ಅವರು ಅಧಿಕಾರದಲ್ಲಿ ಮುಂದುವರಿಯೋಕ್ಕಾಗಲ್ಲ. ಅವಿಶ್ವಾಸ ನಿರ್ಣಯ ಮಾಡೋಕ್ಕೆ ಆ ಕಾನೂನಲ್ಲಿ ಅವಕಾಶ ಇಲ್ಲ ಅಂದರು. ಆಗಲೇ ಸುಪ್ರೀಂ ಕೋರ್ಟ್ ನಿರ್ಣಯವನ್ನ ನಾನು ಅವ್ರಿಗೆ ಕೊಟ್ಟಿದ್ದೀನಿ. ಯಾವುದೇ ಪ್ರಜಾಪ್ರಭುತ್ವದ ಸಂಸ್ಥೆಯಲ್ಲಿ ಈ ಉದಾಹರಣೆಗೆ ಮುಖ್ಯಮಂತ್ರಿ ಇರ್ತಾರೆ, MLAಗಳವ್ರ ಜೊತೆಗೆ ಇಲ್ದಿದ್ರೆ ಅಧಿಕಾರ ಇಳಿಲೇಬೇಕು. ಅದಕ್ಕೇನು ಸಾಮಾನ್ಯ ಜ್ಞಾನ. ಅಧ್ಯಕ್ಷರಾದವರು ಕಾನೂನನ್ನು ತಿಳ್ಕೊಂಡಿದ್ದಾರೆ ಅಂತ ಅಂದ್ಕೊಂಡ್ರೆ ಅವರು ಕಾನೂನಿನ ಅಜ್ಞಾನವನ್ನ ಪ್ರದರ್ಶನ ಮಾಡಿದ್ರು. ಈಗ ಉದಾಹರಣೆಗೆ MLAಗಳಲ್ಲಿ ಮೆಜಾರಿಟಿ ಇಲ್ಲ ಅಂದ್ರೆ ಮಾರನೇ ದಿನಾನೇ ಇಳಿಬೇಕು. ಅದೇ ರೀತಿಯಲ್ಲಿ ಯಾವುದೇ ಡೆಮಾಕ್ರೆಟಿಕ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಅವಿಶ್ವಾಸ ನಿರ್ಣಯ ಮಾಡುವ ಅವಕಾಶ ಇದೆ. ಆದ್ದರಿಂದ ಅದನ್ನು ಮಂಡಿಸಿದ್ದೀವಿ, ಯಶಸ್ವಿಯಾಗಿ ಪಾಸಾಗಿದೆ. ಆ ದೃಷ್ಟಿಯಲ್ಲಿ ಮುಂದಿನ ಪದಾಧಿಕಾರಿಗಳು ಅಧಿಕಾರವನ್ನು ವಹಿಸ್ಕೊಳ್ಳೋಕೆ ಎಲ್ಲ ಒಂದು ಅವಕಾಶವೂ ಇದೆ ಅಂತ ಹೇಳಿ ನಾನು ಈ ಮೂಲಕ ಹೇಳೋಕೆ ಬಯಸ್ತೀನಿ. ಅಲ್ಲ, ಇಬ್ರಿಗೆ ಹಾಕಲ್ಲ ಅಲ್ಲ, ಇವನಿಗೊಂದು ಹಣ್ಣು.
ಅವಿಶ್ವಾಸವನ್ನ 23ನೇ ತಾರೀಕು ಮಂಡಿಸಿದ್ವಿ. ಆ ಅವಿಶ್ವಾಸದ ಕಾನೂನು ಅಡಿಯಲ್ಲಿ 15 ದಿವಸದೊಳಗೆ ಒಂದು ಸಭೆಯನ್ನು ಕರೀಲೇಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಅವ್ರು 29ಕ್ಕೆ ಸಭೆಯನ್ನು ಕರೆದ್ರು. ಸಭೆ ಕರೆದ್ಮೇಲೆ ಸಭೆಯಲ್ಲಿ ಬೇರೆ ಯಾವುದೂ ಸಬ್ಜೆಕ್ಟ್ ಇಲ್ಲ, ಇದೊಂದೇ ಸಬ್ಜೆಕ್ಟು. ಆದರೆ ಇವರು ಅದ ಬಿಟ್ಬಿಟ್ಟು ಬೇರೆ ಸಬ್ಜೆಕ್ಟ್ಗೆ ನಮ್ಮ ಅಜೆಂಡಾ ಯಾರಿಗೂ ಕೊಟ್ಟಿಲ್ಲ. ಆಮೇಲೆ ಎಲೆಕ್ಷನ್ಗೆ 2 ದಿವಸ ಇರ್ಬೇಕಾದ್ರೆ ಸಾಹೇಬ್ರು ಹೇಳ್ದಂಗೆ 3 ಜನನ್ನ ಸಸ್ಪೆಂಡ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು. ಕಾನೂನು ಅಡಿನಲ್ಲಿ ಸಸ್ಪೆಂಡ್ ಮಾಡೋದಕ್ಕೆ ಬರಲ್ಲ. ಎಕ್ಸಿಕ್ಯೂಟಿವ್ ಕಮಿಟಿನಲ್ಲಿ ಮೀಟಿಂಗ್ ಆಗಬೇಕು, 2/3 ಇರಬೇಕು, ಅವರಿಗೆ ನೋಟಿಸ್ ಕೊಡಬೇಕು. 7 ದಿವಸದ ನೋಟಿಸ್ ಕೊಟ್ಟು ಆದ್ಮೇಲೆ ಅವ್ರನ್ನ ಸಸ್ಪೆಂಡ್ ಮಾಡ್ಬೋದು. ಅದು ಏನಿಲ್ಲ, ಅದು ಸುಮ್ಮನೆ ಈ ಓಟನ್ನು ತಪ್ಪಿಸ್ಕೊಳ್ಳೋಕ್ಕೆ ಮಾಡೋಕ್ಕೆ ಒಂದು ಪ್ರಯತ್ನ ಮಾಡಿದ್ರು. ಅದಕ್ಕೆ ನಾವು ಆಸ್ಪದ ಕೊಡಲಿಲ್ಲ. ಕೊನೆಗೆ ಏನು ಅಜೆಂಡನೂ ಇಲ್ದಲೆ ಮೀಟಿಂಗ್ ಕರೆದು, ಮೀಟಿಂಗಿಗೆ ಕರೆದಿರೋದು ಉದ್ದೇಶನೇ ಅವಿಶ್ವಾಸಕ್ಕೆ. ಅದನ್ನ ಬಿಟ್ಬಿಟ್ಟು ಬೇರೆ ಏನೋ ಮಾತಾಡಕ್ಕೆ ಪ್ರಯತ್ನ ಮಾಡಿ ನಾವು ಬರ್ಖಾಸ್ತ್ ಮಾಡ್ತೀವಿ ಅಂದ್ರು. ನಾವಿಲ್ಲ, ಅವಿಶ್ವಾಸ ಮಂಡಿಸಿದೀವಿ, ನಾವು ಓಟ್ ಹಾಕ್ತೀವಿ ಅಂತ ಹೇಳಿ 13 ಜನ ನಮ್ಮ ಕಡೆಯವರು ಕೈ ಎತ್ತ ಮುಖೇನ ಅವ್ರನ್ನ ಅಧಿಕಾರದಿಂದ ಇಳಿಸಿದೀವಿ. ಇನ್ನು ಅದನ್ನ ನಮ್ಮ DR ಇವ್ರುಗಳು ತೀರ್ಮಾನ ಮಾಡ್ತಾರೆ. ಅಲ್ಲಿವರೆಗೂ ಈ ಅಧಿಕಾರ ಅವರು ನಡೆಸಬಾರ್ದು, ಯಾವುದೇ ಒಂದು ಸೈನ್ ಹಾಕಕ್ಕೆ ಅವಕಾಶ ಕೊಡಬಾರ್ದು ಅಂತ ನಾವು ಅಪೀಲ್ ಮಾಡ್ತೀವಿ.
ಇನ್ನು ಅಶೋಕ್ ಆರ್ನಹಳ್ಳಿ ಅವರ ಮಾತಿಗೆ ಪ್ರತಿಕ್ರಿಯೆ ನೀಡಿದ M.C.E ಕಾಲೇಜು ಆಡಳಿತ ಮಂಡಳಿ ಕಾರ್ಯದರ್ಶಿ ಜಗದೀಶ್ ಚೌಡಳ್ಳಿ, ಕರ್ನಾಟಕ ನೋಂದಣಿ ಕಾಯ್ದೆ ಪ್ರಕಾರ ನಮ್ಮ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಲು ಕಾನೂನಿನಲ್ಲಿ ಅವಕಾಶವೇ ಇಲ್ಲ, ಹೀಗಾಗಿ ನಾವೇ ಮುಂದುವರಿಯುತ್ತೇನೆ ಎಂದು ತಿಳಿಸಿದ ಅವರು, ಅಶೋಕ್ ಹಾರನಹಳ್ಳಿ ಹಾಗೂ 12 ಮಂದಿ ಸಹಿ ಮಾಡಿ ನೀವು ವಿಶ್ವಾಸ ಕಳೆದುಕೊಂಡಿದ್ದೀರಿ, 15 ದಿನಗಳಲ್ಲಿ ಸಭೆ ಕರೆಯುವಂತೆ ಮನವಿ ಮಾಡಿದ್ದರು. ಅದರಂತೆ ಇಂದು ಸಭೆ ಕರೆಯಲಾಗಿತ್ತು. ಇಂದಿನ ಸಭೆಯಲ್ಲಿ ಅವಿಶ್ವಾಸ ನಿರ್ಣಯ ಬಗ್ಗೆ ಮಾತ್ರ ಚರ್ಚೆ ನಡೆಸಬೇಕು ಎಂದು ಸಭೆಯಲ್ಲಿ ಪಟ್ಟು ಹಿಡಿದರು. ಅವಿಶ್ವಾಸ ನಿರ್ಣಯ ಕಾನೂನು ಪ್ರಕಾರ ಹಾಗೂ ಬೈಲಾದಲ್ಲಿ ಮಂಡಿಸಲು ಸಾಧ್ಯವಿಲ್ಲ ಎಂದು ನಾವು ಹೇಳಿದ್ದರಿಂದ ಅವರೇ ನೂತನ ಅಧ್ಯಕ್ಷರು, ಕಾರ್ಯದರ್ಶಿ ಘೋಷಣೆ ಮಾಡಿಕೊಂಡಿದ್ದಾರೆ ಎಂದು ತಿಳಿಸಿದರು. ನಮಗೆ ಸಾರ್ವಜನಿಕರಿಂದ ಸಂಸ್ಥೆಯ ಮೂವರು ನಿರ್ದೇಶಕರ ವಿರುದ್ಧ ದೂರು ಬಂದ ಹಿನ್ನೆಲೆ ಶ್ರೀನಿವಾಸ್, ಶ್ರೀಧರ್ ಹಾಗೂ ಡಾಕ್ಟರ್ ಅರವಿಂದ್ ಅವರನ್ನ ನಿರ್ದೇಶಕ ಸ್ಥಾನದಿಂದ ಅಮಾನತುಗೊಳಿಸಲಾಗಿತ್ತು. ಇಂದಿನ ಸಭೆಯಲ್ಲಿ ಅವರು ಮೂವರನ್ನ ಹೊರತುಪಡಿಸಿ ನಾವು 21 ಜನ ಇದ್ದೆವು. ನಾವು 21 ಮಂದಿ ಸಭೆಗೆ ಹಾಜರಾಗಿರುವ ಬಗ್ಗೆ ಸಹಿ ಮಾಡಿದ್ದೆವು. ಅಮಾನತುಗೊಂಡಿರುವ ಮೂವರು ನಿರ್ದೇಶಕರು ಸಹಿ ಮಾಡಿಲ್ಲ. ಮೂವರು ನಿರ್ದೇಶಕರನ್ನ ಗೈರಾಗಿದ್ದಾರೆ ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಇಂದಿನ ಸಭೆಯಲ್ಲಿ ನಮ್ಮ ಪರ 11, ವಿರೋಧಿ ಬಣದ ಪರ 10 ಮತಗಳು ಬಂದಿವೆ. ಹೀಗಾಗಿ ನಾನೇ ಅಧ್ಯಕ್ಷನಾಗಿ ಮುಂದುವರಿಯುವುದಾಗಿ ತಿಳಿಸಿದರು. ನೂತನ ಆಡಳಿತ ಮಂಡಳಿ ಕಾನೂನು ಪ್ರಕಾರ ಚುನಾವಣೆ ಗೆದ್ದು ಬಂದಿಲ್ಲ ಎಂದು ನಿರ್ದೇಶಕರೊಬ್ಬರು ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಈ ಅರ್ಜಿಯ ವಿಚಾರಣೆ ನಡೆಯುತ್ತಿದೆ. ಹೀಗಾಗಿ ಕೋರ್ಟ್ ತೀರ್ಪು ಬರುವವರೆಗೂ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಲು ಬರುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು.
ಮಿತ್ರರಿಗೆ ನಮಸ್ಕಾರ. ಇವತ್ತಿನ ಮಲೆನಾಡು ಟೆಕ್ನಿಕಲ್ ಸೊಸೈಟಿಯ ಒಂದು ಸಾಮಾನ್ಯ ಸಭೆ ನಡೀತು. ಈ ಸಭೆಯಲ್ಲಿ ಏನು 12 ಜನ ಸಹಿಯುಳ್ಳಂತಹ ಒಂದು ಅರ್ಜಿಯನ್ನು ಕರ್ನಾಟಕ ರಿಜಿಸ್ಟ್ರೇಷನ್ ಆ್ಯಕ್ಟ್ನ ಮುಖ್ಯಸ್ಥರಾದಂಥ ಆ ಒಬ್ಬ ಅಧಿಕಾರಿ ನಮಗೆ ಒಬ್ಬರನ್ನ ಅಬ್ಸರ್ವರ್ ಆಗಿ ನಿಯೋಜನೆ ಮಾಡಿ ಮೀಟಿಂಗನ್ನು ಸುಸೂತ್ರವಾಗಿ ನಡಿಬೇಕು ಅಂತೇಳಿ ನಮ್ಮ ನಿರ್ದೇಶನ ಕೊಟ್ಟಿದ್ರು. ಆ ನಿರ್ದೇಶನದಂತೆ ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಟಿ ದೇವೇಗೌಡರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ನಡೀತು. ಆ ಮೀಟಿಂಗ್ನಲ್ಲಿ ಏನು ನಾವು 3 ಜನ ಸಸ್ಪೆಂಡ್ ಮಾಡಿದ್ದು, ಆ 3 ಜನ ಬಿಟ್ಟು doctor DC Arvind, GR Srinivas, SG Sridhar ಇವರು 3 ಜನವೇ ಬಾಡಿಗೆದಾರರಾಗಿರೋದ್ರಿಂದ ಕಾನೂನಿನಲ್ಲಿ ನಿರ್ದೇಶಕರಾಗಿ ಮುಂದುವರಿಯೋಕ್ಕೆ ಅವ್ರಿಗೆ ಅವಕಾಶ ಇಲ್ಲದೆ ಇರೋದ್ರಿಂದ ಅವ್ರನ್ನ ತಾತ್ಕಾಲಿಕವಾಗಿ ಅಮಾನತ್ನಲ್ಲಿಟ್ಟಿದ್ದು. ಆದರೂ ಅವರಿಗೆ ನೋಟಿಸ್ ಕೊಟ್ಟು ಪೇಪರ್ ಮುಖಾಂತರ, TV ಮುಖಾಂತರ ಅವರ ಮನೆಗೆ ಕಳಿಸುವಂತಹ ಕೆಲಸ ಮಾಡಿ ಇವತ್ತಿನ ಸಭೆಗೆ ಹಾಜರಾಗಬಾರ್ದು ಅಂತಕ್ಕಂಥ ನಿರ್ದೇಶನವನ್ನು ಕೊಟ್ಟು ಮೀಟಿಂಗನ್ನು ಪ್ರೊಸೀಡಿಂಗ್ ಸ್ಟಾರ್ಟ್ ಮಾಡಿದು. ಆ ಸಂದರ್ಭದಲ್ಲಿ ಅವರು ಏಕಾಏಕಿ 3 ಜನದ ಜೊತೆಗೆ 12 ಜನನು ಬಂದು ಒಳಗಡೆ ಕೂತು ಇದು ಮಾಡಿದರು. ಅಧ್ಯಕ್ಷರು, ನೀವು 3 ಜನ ಕೂತ್ರೆ ಯಾವುದೇ ಕಾರಣಕ್ಕೂ ನಾವು ಮೀಟಿಂಗ್ ಮಾಡೋಕ್ಕಾಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ, ಫಸ್ಟು ನೀವು ಏನೇ ಮಾತಾಡಬೇಕಾದ್ರೂ ಏನು ಪ್ರೊಸೀಡಿಂಗ್ಸ್ ಬುಕ್ ಇದೆ, ಮಾಮೂಲಿ ಏನು ಮೀಟಿಂಗ್ಗಳು ನಡೀತಾ ಇದ್ದು ಸಹಿ ಮಾಡಿದರೆ ನಿಮಗೆ ಮಾತಿಗೆ ಅವಕಾಶ ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ ನಾವು ತಗದೇ ತೆಗೆದು ಅವರು 3 ಜನನೂ ಕೂರಿಸ್ಕೊಂಡು ಅವರೂ ಸಹ ಸೈನ್ ಹಾಕ್ತಲೇ ಉಡಾಪೆಯಿಂದ ಅವರು ಮೀಟಿಂಗ್ನಿಂದ ಬರ್ಖಾಸ್ತು ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಅಧ್ಯಕ್ಷರು ಅವರ ವಿವೇಚನೆಗೆ ಅನುಗುಣವಾಗಿ ಇವತ್ತು ನಡೆದಂಥ ಮೀಟಿಂಗ್ನಲ್ಲಿ 21 ಜನ ನಿರ್ದೇಶಕರು ಹಾಜರಿದ್ದು, ಅದರಲ್ಲಿ 11 ಜನ RT ದೇವೇಗೌಡರ ಒಂದು ನೇತೃತ್ವದಲ್ಲಿ ನಾವು ಏನು 5 ವರ್ಷಕ್ಕೆ ಚುನಾವಣೆ ನಡೆದಿತ್ತು, ಆ 5 ವರ್ಷದ ಚುನಾವಣೆಯ ಸಾಮಾನ್ಯ ಸಭೆಯನ್ನು ಕರೆದಿದ್ದಕ್ಕೆ 11 ಹತ್ರ ಒಂದು ಇದರ ಮಾಡಬೇಕಾಗಿತ್ತು. ಆದರೆ ಅವ್ರು ಯಾರೂ ಸೈನ್ ಮಾಡದೇ ಇರೋ ಕಾರಣ ಆ ಇದ್ದಂಥ ಸಹಿ ಮಾಡಿದಂಥ ನಿರ್ದೇಶಕರ ಅನುಮತಿಯ ಮೇರೆಗೆ ಅಧ್ಯಕ್ಷರು ಬಹುಮತದೊಂದಿಗೆ ಅವರ ಅರ್ಜಿಯನ್ನು ತಿರಸ್ಕಾರ ಮಾಡಿ ಆ ಒಂದು ಸಭೆಯನ್ನು ಬರ್ಖಾಸ್ತು ಮಾಡಿದ್ದು. ನಾವು ಅಧ್ಯಕ್ಷರಾಗಿ, ಕಾರ್ಯದರ್ಶಿಯಾಗಿ, ಖಜಾಂಚಿಯಾಗಿ ಮುಂದುವರಿತಕ್ಕಂಥ ಒಂದು ಸಂದರ್ಭವನ್ನು ಅವರೇ ಒದಗಿಸಿಕೊಟ್ರು. ಯಾವುದೇ ಚರ್ಚೆಗೆ ಭಾಗವಹಿಸದಲ್ಲೇ ಬಂದಂಥ ವೀಕ್ಷಕರಿಗೆ ವರದಿಯನ್ನು ಅವರು ಏನು ರಿಜಿಸ್ಟ್ರೇಷನ್ ಆಕ್ಟ್ ಪ್ರಕಾರ ಅವ್ರು ಕೊಡ್ತಾರೆ ರಿಜಿಸ್ಟರ್ಗೆ, ಆ ರಿಜಿಸ್ಟರ್ ಅಥವಾ ಸರ್ಕಾರದ ವಕೀಲರು ಏನು ನಿರ್ದೇಶನ ಕೊಡ್ತಾರೆ ಆ ರೀತಿ ನಾವು ಮುಂದೆ ನಡಿತೀವಿ. ಅದು ಕಾಲೇಜಿನ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಕ್ಕಂಥ ಈ ದಿನಮಾನಗಳಲ್ಲಿ ಅದು ಒಳ್ಳೆಯ ಉತ್ತಮ ಸಂದೇಶ ಅಂತಕ್ಕಂಥದ್ದು ನಮಗೆ. ಅವರು 3 ಜನ ಸಹ ಬಾಡಿಗೆದಾರರಾಗಿದ್ದಾರೆ. ಸೊ ನಾವು ಕಡತನ ಕೆಲವು ಸದಸ್ಯರುಗಳು ಕೊಟ್ಟಂಥ ಅರ್ಜಿಯನ್ನು ಪರಿಶೀಲನೆ ಮಾಡಿದಾಗ ಅವ್ರುಗಳು ಆ ಒಂದು ಮಳಿಗೆಗಳ ಬಾಡಿಗೆಗಳನ್ನು ಬೇರೆಯವರಿಗೆ DC Arvind ಅವರು 22,000 ಚಿಲ್ಲರೆಗೆ ಬೇರೆಯವ್ರಿಗೆ ಕೊಟ್ಟಿದ್ರು. ಅವರು ಸೊಸೈಟಿಗೆ ಬರೀ 700 ಚಿಲ್ಲರೆ ಬಾಡಿಗೆ ಕಟ್ತಾಯಿದ್ರು. ಒಂದು ಆ ಕಾರಣದ ಕೊಟ್ಟು ಅವರನ್ನು ತೆಗೆದಿದೆ. GR Srinivas ಅವರು 1,60,000 ಒಂದು ತಿಂಗಳು ಕಟ್ಟಬೇಕಾಗುತ್ತೆ. ಅವರು ಒಂದೂ ದಿವಸದ ಬಾಡಿಗೆ ಕಟ್ತಲೆ 9 ವರ್ಷದಿಂದ ಆಗಿನ ಸೆಕ್ರೆಟರಿಗಳು ಏನು ಕೊಟ್ಟಿದ್ರು ನೋಟಿಸು, ಆ ನೋಟಿಸ್ ಕೊಟ್ಟಾಗಿಂದ ಅವರು ಬಾಡಿಗೆನೇ ಕಟ್ಟಿರಲಿಲ್ಲ. 1,40,00,000 ಚಿಲ್ಲರೆ ಅವರು ಬಾಡಿಗೆ ಕಟ್ಟಬೇಕಾಗಿತ್ತು. ಅವರು ನಿರ್ದೇಶಕರು. ಯಾವುದೇ ನಿರ್ದೇಶಕರ ಈ ಒಂದು ಹಣಕಾಸಿನ ವಹಿವಾಟಿನ ಸಂಸ್ಥೆಯ ಲಾಭದಾಯಕ ಇದರಲ್ಲಿ ಇದ್ದರೆ ಅವ್ರನ್ನ ಕಾನೂನಿನಡಿಯಲ್ಲಿ ತೆಗೆದುಹಾಕುವಂಥ ಅವಕಾಶವನ್ನು ಈ ಹಿಂದಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಅದರಂತೆ ನಾವು ಅವ್ರ 3 ಜನನ್ನು ತೆಗೆದಿದ್ದೀವಿ. ನಮಗೆ ಗೊತ್ತಿಲ್ಲ. ಅಲ್ಲ, ಈಗ ಅಧಿಕೃತವಾಗಿ ಕರ್ನಾಟಕ ರಿಜಿಸ್ಟರ್ ಏನು ಕೊಟ್ಟಿದ್ರೋ ಆ ಒಂದು ಅರ್ಜಿಗೆ ಅನುಗುಣವಾಗಿ ನಾವು ಸಾಮಾನ್ಯ ಸಭೆ ಕರೆದಿದ್ದು. ಆ ಸಾಮಾನ್ಯ ಸಭೆಯಲ್ಲಿ ಅವರು ಚರ್ಚೆ ಮಾಡ್ದಲೇ ಪಲಾಯನ ಮಾಡಿದ್ರು. ಪಲಾಯನ ಮಾಡಿದ ಮೇಲೆ ಈ ಏನು ನಾವು ಅಧಿಕಾರ ವಹಿಸಿದ್ವಿ, ನಾವೇ ಮುಂದುವರ್ತಕ್ಕಂಥ ಸನ್ನಿವೇಶ. ಯಾಕೆ ಅಂತ ಅಂದರೆ ರಿಜಿಸ್ಟರ್ ನಮ್ಗೆ ಯಾವ್ದಾರು ನಿರ್ದೇಶನ ಕೊಡ್ತಾರೆ, ನಡೆದಂಥ ಪ್ರೊಸೀಡಿಂಗ್ಸ್ನ ಅವರ ವರದಿಗಾರರು ಆ ಏನು ವಿಶೇಷ ಅಧಿಕಾರಿಗಳು ಹಾಕಿದ್ರು, ಆ ವಿಶೇಷ ಅಧಿಕಾರಿಗಳು ಅವರಿಗೆ ಏನು ಕೊಡ್ತಾರೆ ನಿರ್ದೇಶನ, ಅವರು ನಮಗೆ ಏನು ನೋಟಿಸ್ ಕೊಡ್ತಾರೋ ಅಥವಾ ನೀವು ಮುಂದುವರಿರಿ ಅಂತಾರೋ ಅಥವಾ ಇಲ್ಲ ನಿಮ್ಮ ಕೈಲಿ ಆಗೋದಿಲ್ಲ ಅವರು ಮುಂದುವರಿತಾರೆ ಅಂತ ಅವ್ರು ಏನು ಕೊಟ್ಟರು ನಾವು ಅದನ್ನು ಶಿರಸ ವಹಿಸಿ ಕಾಲೇಜಿನ ಅಭಿವೃದ್ಧಿ. ಕುದುರೆ ವ್ಯಾಪಾರ ಅಂತ ಅಂದರೆ ಎರಡು ಅತೃಪ್ತ ಆತ್ಮಗಳು. ಅವರು ಸ್ವಂತ ಇದಕ್ಕೆ ಸಾಲ ಮಾಡ್ಕೊಂಡಿದ್ದನ್ನ 8.5 ಕೋಟಿ ಸಾಲ ಮಾಡಿದ್ದೀನಿ. GT Kumar ಅವರು 8.5 ಕೋಟಿ ಸಾಲ ಮಾಡಿದ್ದೀವಿ ಅಂತ ಹೇಳಿ ಅವ್ರ ಹತ್ರ ಆಡಿಯೋ ಬೇರೆಯವ್ರ ಜೊತೆ ಮಾತಾಡಿದ್ದು ನಮ್ಮ ಕೈ ಸೇರಿದೆ. ಆ 8.5 ಕೋಟಿ ಸಾಲನ 1.5% ನಿಮಗೆ ಕೊಡಿಸಿ ತಾತ್ಕಾಲಿಕವಾಗಿ ನಿಮಗೆ ನಾವು ಪರಿಹಾರ ರೂಪದಲ್ಲಿ ಕೊಡ್ತೀವಿ, ನಮ್ಮೊಟ್ಟಿಗೆ ಬನ್ನಿ ಅಂತ ಹೇಳಿ ಕುದುರೆ ವ್ಯಾಪಾರ ಮಾಡಿದ್ದಾರೆ. ಅದೇ ರೀತಿ ಕಷ್ಟದಲ್ಲಿರ್ತಕ್ಕಂಥ DR Srinivas ಅವರ ಮಗಳು ಮದುವೆಗೆ 1 ಕೋಟಿನ ನಾವು ನಿಮಗೆ ತಲುಪಿಸ್ತೀವಿ ಅಂತ ಅವರು ಮೌಖಿಕವಾಗಿ ನಮ್ಗೆ ಹೇಳಿ, ಅವ್ರು ಯಾಕೆ ಅಂದರೆ ಅವ್ರ ಜಂಟಿ ಕಾರ್ಯದರ್ಶಿಗಳು ನಮ್ಗೆ ಗೊತ್ತಿಲ್ಲ, ಅವರು ಯಾವುದೇ ಕಾರಣಕ್ಕೂ ಆಪೋಸಿಟ್ ಆಗಿ ಸೈನ್ ಹಾಕಿದ್ರೆ ಅವರ ಪದಚ್ಯುತಿಗೆ ಅವರೇ ಸಹಿ ಹಾಕಿಲ್ಲ ಅಂತ ಇತಿಹಾಸ ಇಡೀ ಕರ್ನಾಟಕದಲ್ಲಿ ಎಲ್ಲೂ ನಡೆದಿಲ್ಲ. ಯಾಕೆ ಅಂತ ಅಂದ್ರೆ ಅವರು ನಮ್ಮ ಸಂಸ್ಥೆಯ ಜಂಟಿ ಕಾರ್ಯದರ್ಶಿ ನಮ್ಮೊಟ್ಟಿಗೆ ಇದ್ದಾರೆ. GT Kumar AVK ಕಾಲೇಜಿನ ಉಪಾಧ್ಯಕ್ಷರಾಗಿದ್ದಾರೆ. ಅವರು ಅಧಿಕಾರವನ್ನು ವಹಿಸ್ಕೊಂಡು ಅವ್ರ ವಿರುದ್ಧನೇ ಅವರು ಸೈನ್ಯ ಹಾಕಿದ್ದಾರೆ ಅಂತ ಅಂದ್ರೆ ಇದು ಕುದುರೆ ವ್ಯಾಪಾರ ಅಲ್ಲದೆ ಮತ್ತೇನು. ಸೀಟು ಅಂತ ಅಂದ್ರೆ ಇಲ್ಲಿ ಕುಮಾರ್ ಮತ್ತು ಶಿವರಾಮ್, ಮ್ಯಾನೇಜರ್ ಶಿವರಾಮು ಕುಮಾರ್ ಅಂತಕ್ಕಂಥವ್ರನ್ನ ಅವರು ಸೀಟ್ ವ್ಯಾಪಾರಕ್ಕೆ ಅಂತಲೇ ಅವರು ಒಬ್ಬನ್ನ ನಿಯೋಜನೆ ಮಾಡ್ಕೊಂಡಿದ್ರು. ಕಳೆದ ವರ್ಷ ಸುಮಾರು 246 ಸೀಟು ಉಳೀತು. ಯಾಕೆ ಅಂತ ಅಂದರೆ ಅವನು ಬ್ಲ್ಯಾಕ್ ಮಾಡಿಸ್ಕೊಂಡು ಸೀಟೆಲ್ಲನೂ ಬ್ಲ್ಯಾಕ್ ಮಾರ್ಕೆಟಲ್ಲಿ ಮಾರೋಕ್ಕೆ ಬಂದವರಿಗೆಲ್ಲ ಬೇಕಾಬಿಟ್ಟಿ ಮಾರೋಕ್ಕೆ ಇಟ್ಕೊಂಡಿದ್ದು. ಕಾಲೇಜಿಗೆ ಭಾಳ ನಷ್ಟವನ್ನು ಉಂಟು ಮಾಡಿದ. ಈ ಸರಿ ಅವ್ರು ನಾವು ಎಲೆಕ್ಟ್ ಆದ ತಕ್ಷಣವೇ ಅವ್ರು ಯಾರನ್ನೂ ಈ ಒಂದು ಸಂಸ್ಥೆಯ ಒಳಗಡೆ ಕಾಲಿಡಕ್ಕೂ ಸಹ ಬಿಡದಲೆ ಬಂದಂತಹ ನಮ್ಮ ಹೇಳಿ ಕೇಳಿ ಹಾಸನ ಜಿಲ್ಲೆ, ಮಡಿಕೇರಿ ಜಿಲ್ಲೆ ಹಳ್ಳಿಗಳ ಒಂದು ಜಿಲ್ಲೆ, ಹಳ್ಳಿಯ ರೈತರ ಮಕ್ಕಳಿಗೆ ಯಾವುದೇ ಥರದ ಅವರ ಮನವಿಗೆ ಅನುಗುಣವಾಗಿ ಫೀಸ್ನಲ್ಲಿ ರಿಯಾಯಿತಿ ಇರ್ಬೋದು, ಡೊನೇಷನ್ನಲ್ಲಿ ಏನು ಕಾರ್ಪಸ್ ಫಂಡ್ ತಗೋತೀವಿ ಅದರಲ್ಲಿ ರಿಯಾಯಿತಿ ಕೊಟ್ಟು ನಾವು ಕಾಲೇಜಿನ ಏನು ಸೀಟಿತ್ತು ಅವೆಲ್ಲವೂ ಭರ್ತಿಯಾದಂಥ ಈ ಒಂದು ಒಳ್ಳೆಯ ಶುಭ ದಿನಗಳಲ್ಲಿ ಈ ಥರ ಒಂದು ಕೆಟ್ಟ ಅಭಿಪ್ರಾಯವನ್ನು ಮೂಡಿಸ್ತಕ್ಕಂಥ, ಕಾಲೇಜಿಗೆ ಕೆಟ್ಟ ಹೆಸರನ್ನು ತರ್ತಕ್ಕಂಥ ಉದ್ದೇಶ ಹೊಂದಿರತಕ್ಕಂಥ BR ಗುರುದೇವ್ರಿಗೆ ದೇವರು ಒಳ್ಳೇದು ಮಾಡುತ್ತೋ ಗೊತ್ತಿಲ್ಲ, ಅವರ ಒಂದು ಕೆಟ್ಟ ಆಲೋಚನೆ ಇದು ಸರಿ ಇಲ್ಲ ಅಂತಕ್ಕಂಥದ್ದು ನಮ್ಮ. ಈಗ ಸುಮಾರು 17 ವರ್ಷಗಳ ಕಾಲ ಅಶೋಕ್ ಹಾರನಹಳ್ಳಿ ಅವರು ಅಧಿಕಾರವನ್ನು ವಹಿಸ್ಕೊಂಡಿದ್ರು. ಅವರ ತಂದೆ 45 ವರ್ಷ ಇದ್ದರು. ಇವರೇ ಸುಮಾರು 55-57 ವರ್ಷ ಅಧಿಕಾರವನ್ನು ನಡೆಸಿದಂಥ ಸಂದರ್ಭದಲ್ಲಿ ನಾನು ಎಲೆಕ್ಟ್ ಆಗಿ ಇವಾಗ 11ನೇ ವರ್ಷ ಅವಧಿಯಲ್ಲಿ ನನಗೆ ನನ್ನ ಗಮನಕ್ಕೆ ಬಂದಂಥ ಸಂದರ್ಭದಲ್ಲಿ ಕಡತಗಳನ್ನ ಪರಿಶೀಲನೆ ಮಾಡಿದಾಗ ಯಾವುದೇ ಅನುಮತಿ ಪಡೆಯದೆ, ಅಂದರೆ EC committee ಆಗಿರ್ಬೋದು, GC committee ಆಗಿರ್ಬೋದು, ಈ ಹಣಕಾಸು ಸಮಿತಿ ಆಗಿರ್ಬೋದು, ಅವ ಒಪ್ಪಿಗೆ ಪಡೆದಲೆ, ಕಾರ್ಯದರ್ಶಿಯವರ ಸಹಿ ಸಹ ಮಾಡಿಸ್ಕೊಳ್ದಲೆ, ಅವರೇ ಏಕಪಕ್ಷೀಯವಾಗಿ ಅವ್ರಿಗೆ ಬೇಕಾದವ್ರಿಗೆ ಸ್ವ ಜಾತಿಯ ಒಂದು ಹಿತಾಸಕ್ತಿಯನ್ನು ಕಾಪಾಡ್ಕೊಂಡು ಅವ್ರಿಗೆ ಬೇಕಾದವರಿಗೆ ಕಾಂಟ್ರಾಕ್ಟ್ಗಳು ಕೊಟ್ಟು ಬಿಲ್ಗಳೆಲ್ಲನೂ ಪಾಸ್ ಮಾಡ್ಕೊಂಡು ಸಂಘಕ್ಕೆ ಮತ್ತು ಸಾರ್ವಜನಿಕ ಸಂಸ್ಥೆಗೆ ನಷ್ಟವನ್ನು ಉಂಟು ಮಾಡ್ಯಾರೆ.
ಎಷ್ಟು ಹಣ?
ಸುಮಾರು ಅದು ಲೆಕ್ಕ ಹಾಕಿದರೆ 100 ಕೋಟಿನೂ ದಾಟ್ಬೋದು. ನಮಗೆ ಈಗ ಸಿಕ್ಕಿರೋ ಪ್ರಕಾರ 5 ಪ್ರಕರಣಗಳಲ್ಲಿ 30ರಿಂದ 40 ಕೋಟಿ ಅವ್ಯವಹಾರ ಆಗಿರೋದು ಕಣ್ಣಿಗೆ ಕಾಣ್ತಾ ಇದೆ. ಇದ್ರ ವಿರುದ್ಧ ಹೋಗಿದ್ದೇ ಇವತ್ತು ನಮಗೆ ಮುಳುವಾಗಿದೆ ಅನ್ನೋದು ನಮ್ಮ ದೂರು ಕೊಟ್ಟಿದ್ವಿ, ಲೋಕಾಯುಕ್ತ ಕೊಟ್ಟಿದ್ದೀವಿ, ಹೈಯರ್ ಎಜುಕೇಶನ್ ಸೆಕ್ರೆಟರಿ ಮತ್ತು ಮಿನಿಸ್ಟ್ರಿ ಕೊಟ್ಟಿದ್ದೀವಿ, ಕರ್ನಾಟಕ ನಿಬಂಧಕರಿಗೆ ಕೊಟ್ಟಿದ್ದೀವಿ, ರಿಜಿಸ್ಟ್ರಾರ್ಗೆ, ಇಲ್ಲಿ DR ಕೊಟ್ಟಿದ್ದೀವಿ.
ದೂರ್ ಕೊಟ್ಟಿದ್ರ ನೀವು? ದೂರ್ ಕೊಟ್ಟಿದ್ರ? ಇದೆಲ್ಲದರ ಹಿಂದೆ ಯಾರಿದ್ದಾರೆ? ಈ ಎಲ್ಲ ಆರೋಪಗಳು ಅಥವಾ ಅವ್ಯವಹಾರದ ಹಿಂದೆ, ಈ ನಿಮ್ಮ ಇವತ್ತಿನ ಅವಿಶ್ವಾಸ ನಿರ್ಣಯದ ಹಿಂದೆ ಯಾರ್ಯಾರು,
ಅಲ್ಲ, ಮೇಲ್ನೋಟಕ್ಕೆ GT Kumar, Gurudev, GR Srinivas ಅಲ್ಲ, ಇದಕ್ಕೆ ಮೇನ್ ಹೊಣೆಗಾರರು ಅಶೋಕ್ ಕಾರ್ನಳ್ಳಿನೇ ಹೊರತು ಬೇರೆ ಯಾರು ಅಲ್ಲ. ಅಶೋಕ್ ಕಾರ್ನಳ್ಳಿ ಅವರ ನಿರ್ದೇಶನದಂತಲೇ ಇವ್ರುಗಳೆಲ್ಲ ನಡೆದಿದ್ದಾರೆ.
ಯಾಕೆ ಹಿಂಗ್ ಮಾಡ್ತಿದಾರೆ ಸರ್? ಯಾಕೆ ಈ ತರ ಎಲ್ಲ?
ಅವರ ಹಗರಣ ಎಲ್ಲಿ ಬಯಲಿ ಬಂದ್ಬಿಡುತ್ತೋ, ನನಗೆ ಎಲ್ಲಿ ಹೊಡೆತ ಬೀಳುತ್ತೋ, ಅವರು ಪ್ರತಿಷ್ಠಿತ ಲಾಯರು, ಆ ಲಾಯರ್ ತನಕ್ಕೆ ಕರ್ನಾಟಕದ ರಾಜ್ಯದಂತ ಎಲ್ಲಿ ಕಪ್ಪು ಮಸಿ ಬೆಳೆಯುತ್ತದೋ ಅಂತಕ್ಕಂಥ ಒಂದು ದೊಡ್ಡ ಒಂದು ಷಡ್ಯಂತ್ರದಿಂದ ಈ ತರ ಮಾಡಿದ್ದಾರೆ.
ಈಗ ನೀವೇ ಪ್ರಮುಖ ಜವಾಬ್ದಾರಿ ಇದ್ದೀರಿ, ನೀವೇ ಏನ್ ಮಾಡ್ತೀರಿ ಮುಂದೆ?
ಹೌದು, ಮುಂದೆ ನಾವು ಇದನ್ನ ಸರ್ಕಾರಕ್ಕಾಗ್ಲಿ ಲೋಕಾಯುಕ್ತಕ್ಕಾಗ್ಲಿ ಪ್ರೆಷರ್ ಹಾಕಿ ಅದನ್ನ ಮಾಡಿಸೇ ಮಾಡಿಸ್ತೀವಿ 100%. ಈಗಾಗಲೇ DR ಆಫೀಸಿಂದ ನಮಗೆ ನೋಟಿಸ್ ಕೂಡ ಬಂದಿದೆ. ಆ ಸಂಬಂಧಪಟ್ಟ ದಾಖಲಾತಿಗಳನ್ನು ಸಲ್ಲಿಸಿ ವಿಶೇಷವಾದಂಥ ಒಂದು ತನಿಖೆಯನ್ನು ಮಾಡಿಸೋಣ ಅಂತ ಹೇಳಿ ಆದೇಶವನ್ನು ಸಹ ಕೊಟ್ಟಿದ್ದಾರೆ.
ಜನರ ದುಡ್ಡು ವಾಪಸ್ ಕಟ್ಟಿಸ್ತೀರಿ ಹಂಗಾರೆ?
100% ಸಾರ್ವಜನಿಕ ಹಣನ ವಾಪಸ್ ಕಟ್ಟಲೇಬೇಕಾಗತ್ತೆ.